ಸ್ನೇಹಿತರೆ, ನಾವು ಬಂದಿದ್ದೀವಿ ಇವಾಗ peddamma temple. ಇದು Hyderabad ಲ್ಲಿರೋದು. ದೇವರ ಜಗಲಿಯ ಮೇಲೆ ಕುಳಿತು ಕಾಯಿನ್ಗಳನ್ನು ಸೀದಾ ಇಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಬನ್ನಿ ಮುಂದೆ ಹೇಳ್ತೀನಿ ನಾನು ನಿಮಗೆ. ಇದು ನೋಡಿ, ತಾಯಿ ಪೆದ್ದಮ್ಮ ತಾಯಿಯ ಮಂದಿರದ ಪಡಸಾಲೆ ಭಾಗ ಇದು. ನವ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಚ್ಕೊಂಡಿರುವಂತಹ ಆ ಕುಂಕುಮ ನೋಡಿ, ಆ ಕುಂಕುಮ ಹಚ್ಕೊಂಡಿರೋದು ನಾನು ಪೆದ್ದಮ್ಮ ಟೆಂಪಲ್ನಲ್ಲಿ. ಅದು ಆರ್ಗ್ಯಾನಿಕ್ ಕುಂಕುಮ, ಅದನ್ನು ಸಹ ನಾನು ತೋರಿಸ್ತೀನಿ ಮುಂದೆ, ನೋಡ್ತಾ ಹೋಗಿ ನೀವು. ಈ ಮಂದಿರದ ಹೊರಗಿನ ಭಾಗ ಸ್ನೇಹಿತರೆ ಇದು. ನಾವಿನ್ನು ಮಂದಿರದ ಒಳಗೆ ಹೋಗಿಲ್ಲ ಸ್ನೇಹಿತರೆ. ಮಂದಿರದ ಹೊರಗಿನ ಭಾಗ ನೋಡಿ, ತುಂಬ ದೊಡ್ಡದಾಗಿದೆ. ಆಕಳು ಮತ್ತು ಯಾರೋ ಒಬ್ಬ ಪ್ರತಿಷ್ಠಾಪಕರು ಯಾರೋ ಅವ್ರದ್ದು ದೊಡ್ಡ ಮೂರ್ತಿಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಎದುರುಗಡೆ. ಸ್ನೇಹಿತರೆ, ಹೊರಗಿನ ದೃಶ್ಯ ಒಂದ್ಸತಿ ನೋಡ್ಕೊಳ್ಳಿ ಯಾವ ಥರ ಇದೆ. ತಾಯಿಯ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಮಂದಿರದ್ದು ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಇವಾಗ ಮಂದಿರದ ಒಳಗಡೆ ಹೋಗೋಣ. ಮಂದಿರದ ದೊಡ್ಡ ಬಾಗಿಲು ಇದು, ಹೆಬ್ಬಾಗಿಲು. ಬಾಗಿಲದ ಮೇಲೆ ತಾಯಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಸಾರಿ ಚಿತ್ರಿಸಲಾಗಿದೆ. ಆಮೇಲೆ ಇಲ್ಲಿ ನೋಡಿ, ನಾನು ನಿಮಗೆ ಇಂಟ್ರೊಡಕ್ಷನಲ್ಲಿ ತೋರಿಸಿದ್ದೀನಲ್ಲ, ಕಾಯಿನನ್ನು ಸೀದಾ ಇಡಲು ಪ್ರಯತ್ನಿಸ್ತಾ ಇದ್ದಾರೆ. ಅದೆಲ್ಲ ಹರಕೆಯನ್ನು ಹೊತ್ಕೋತಾರೆ. ಹರಕೆ ಹೊತ್ಕೊಂಡು ಆ ಕಾಯಿನನ್ನು ಹೀಗೆ ಸೀದಾ ಇಟ್ಟರೆ ಆ ಕಾಯಿನು ಸೀದಾ ನಿಂತ್ಕೊಳ್ಳು ನಿಂತ್ಕೊಂತು ಅಂತ ಅಂದ್ಕೊಳ್ಳಿ, ಅಂದರೆ ನಿಮ್ಮ ಹರಕೆ ಈಡೇರುತ್ತೆ ಅಂತ ಅರ್ಥ. ಆ ಕಾಯಿನು ನಿಂತ್ಕೊಳ್ಳಿಲ್ಲ, ಕಾಯಿನು ಬಿದ್ದು ಬಿತ್ತು ಅಂತಂದರೆ ನಿಮ್ಮ ಹರಕೆ ಈಡೇರೋದಿಲ್ಲ ಅಂತ ಅರ್ಥ. ಇಲ್ಲಿ ನೋಡಿ, ಅದನ್ನೇ ಮಾಡ್ತಾ ಇದ್ದಾರೆ ಎಲ್ಲ ಹರಕೆ ಹೊತ್ ಹೊತ್ಕೊಳ್ಳೋಂತಹ ಭಕ್ತರೆಲ್ಲ. ಎಷ್ಟು ಜನ ಎಲ್ಲ ಅಲ್ಲಿ ಅದಕ್ಕೆ ಕೂತ್ಕೊಂಡಿದ್ದಾರೆ ನೋಡಿ. ತಾಯಿಯ ಗರ್ಭಗೃಹದ ಎದುರುಗಡೆಯ ಭಾಗ ಇದು, ಜಗಲಿ ಭಾಗ. ಒಳಗಡೆ ಪಡಸಾಲೆ ಭಾಗ ನೋಡಿ. ಒಳಗಡೆ ವಿಡಿಯೋಗ್ರಫಿ ಅಲೌಡ್ ಇಲ್ಲ, ಕ್ಯಾಮ್ರಾ, ಫೋಟೋಗ್ರಫಿ, ವಿಡಿಯೋಗ್ರಫಿ ಅಲೌಡ್ ಇಲ್ಲ. ಅದಕ್ಕೋಸ್ಕರನೇ ಹೊರಗಿನ ಸ್ವಲ್ಪ ದೃಶ್ಯವನ್ನು ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಮಂದಿರದ ಹೊರಭಾಗ ಇದೆಲ್ಲ. ಮಹಿಷಾಸುರ ಮರ್ದಿನಿ ಸ್ವರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ತಾಯಿಗೆ. ಅದಕ್ಕೋಸ್ಕರನೇ ಇಲ್ಲಿ ಮಹಿಷಾಸುರನ ಮೂರ್ತಿ ಸಹ ಇಟ್ಟಿದ್ದಾರೆ ಎದುರುಗಡೆ.
ನಾವು ಹೋಗಿದ್ದು ರವಿವಾರವಾಗಿತ್ತು, ಅವತ್ತು ಸಹ ಜನರಿದ್ದಿದ್ರು ಸ್ನೇಹಿತರೆ. ಇಲ್ಲಿ ಶುಕ್ರವಾರ, ಶನಿವಾರ ಮತ್ತು ರವಿವಾರ ತುಂಬ ಜನ ಇರ್ತಾರೆ. ಶುಕ್ರವಾರವಂತೂ ತಾಯಿ ವಾರ, ಶನಿವಾರ ರವಿವಾರ, ಶನಿವಾರ ಸಹ ಇಲ್ಲಿ ತಾಯಿಗೋಸ್ಕರ ಹರಕೆ ಹೊತ್ಕೊಂಡು ಹರಕೆ ತೀರ್ಕೋ ತೀರ್ಸೋದಕ್ಕೋಸ್ಕರ ತುಂಬ ಜನ ಬರ್ತಾರೆ. ಆಮೇಲೆ ರವಿವಾರ ರಜೆ ಇರುತ್ತೆ ಅಂತ ಜಾಸ್ತಿ ಜನ ಬರ್ತಾರೆ ನೋಡಿ.
ಸ್ನೇಹಿತರೆ, ಇಲ್ಲಿ ನೋಡಿ ಎದುರುಗಡೆ ತಾಯಿಗೆ ಮುಡುಪು ಕಟ್ಟಿದ್ದಾರೆ. ಎಷ್ಟು ಕಟ್ಟಿದ್ದಾರೆ ನೋಡಿ. ಪೆದ್ದಮ್ಮ ತಾಯಿ. ಈ ಮಂದಿರ ಬರೋದು ಹೈಟೆಕ್ ಸಿಟಿಯಲ್ಲಿ.
ಅಲ್ಲಿ ಎದುರುಗಡೆ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮುಡುಪು ಕಟ್ಟಿರೋದು. ತಾಯಿ ನವದೇವಿಯ ಸ್ವರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಆ ಜನರು ಮುಡುಪನ್ನು ಕಟ್ಟಿ ಹೋಗ್ತಾರೆ. ಏನು ಹರಕೆ ಹೊತ್ಕೋತಾರೆ ಆ ಹರಕೆಯನ್ನು ಮುಡುಪಾಗಿ ಕಟ್ಟಿ ಅಲ್ಲಿ ತಾಯಿಗೆ ಕಟ್ಟಿ ಹೋಗ್ತಾರೆ ಸ್ನೇಹಿತರೆ. ಅದಕ್ಕೆ ಅಷ್ಟು ತೆಂಗಿನಕಾಯಿಗಳನ್ನು ಅಲ್ಲಿ ಕಟ್ಟಿದ್ದಾರೆ ಕೆಂಪು ಬಟ್ಟೆಯಲ್ಲಿ. ನಾವು ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ ನೋಡಿ. ನಾನು ತೋರಿಸ್ತೀನಿ ಎಷ್ಟು ದೊಡ್ಡದಾಗಿದೆ ಇದು. ಹೊರಗಿನ ದ್ವಾರ, ಇದು ದ್ವಾರ ಅಲ್ಲ, ಗೋಡೆ ನೋಡಿ. ಇದು ಈ ಸೈಡ್ ಗೋಡೆ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ಆಮೇಲೆ ತಾಯಿಯ ಈ ಗುಡಿ ಏನಿದೆ ಅಲ್ಲ, ತುಂಬ ದೊಡ್ಡದಿದೆ. ಇಲ್ಲಿ ಇವಾಗ ಜೂನ್ ಜುಲೈ ಸಮಯದಲ್ಲಿ, ಇದು ಜುಲೈ ತಿಂಗಳಲ್ವಾ, ಈ ಸಮಯದಲ್ಲಿ ಬೋನಾಲು ಅಂತ ಒಂದು ಪ್ರಸಿದ್ಧವಾದಂತಹ ಇಲ್ಲಿ ಪೂಜೆ ಮಾಡಲಾಗ್ತದೆ. ಬೋನಾಲು ಅಂತ ತೆಲಂಗಾಣದಲ್ಲಿ ತುಂಬ ಜನ ಮಾಡ್ತಾರೆ ಪೂಜೆ. ಅದು ತಾಯಿಗೆ ತಲೆ ಮೇಲೆ ಕಳಸ ಹೊತ್ಕೊಂಡು ಬಹಳಷ್ಟು ಹೆಣ್ಮಕ್ಕಳೆಲ್ಲ ತಾಯಿಗೆ ಪೂಜೆ ಮಾಡೋದಕ್ಕೋಸ್ಕರ ಮೆರವಣಿಗೆ ತೆಗೆದುಕೊಂಡು ಹೋಗ್ತಾರೆ ಸ್ನೇಹಿತರೆ. ಬೋನಾಲು ಬಗ್ಗೆ ನಿಮಗೆ ಗೊತ್ತಾ? ಗೊತ್ತು ಅಂತಲ್ಲಿ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಶಾಕಂಬರಿ ಪೂಜೆ ಅಂತ ಸಹ ಮಾಡಲಾಗ್ತದೆ ತಾಯಿಗೆ. ಇನ್ನೊಂದು ಸ್ನೇಹಿತರೆ, ಇಲ್ಲಿ ದಸರಾ ಟೈಮೆ ಟೈಮ್ನಲ್ಲಂತೂ ನೀವು ಕೇಳಲಿಕ್ಕೆ ಹೋಗಬೇಡಿ, ಅಷ್ಟು ರಶ್ ಆಗಿರುತ್ತೆ. ಇಲ್ಲಿ ನೋಡಿ, ನಾನು ಕುಂಕುಮ ತೋರಿಸ್ತಾ ಇದ್ದೀನಿ. ನಾನು ಮೊದಲಿಗೆ ತೋರಿಸಿದ್ನಲ್ಲ ಕುಂಕುಮ, ಆರ್ಗ್ಯಾನಿಕ್ ಕುಂಕುಮ ಇದೆ ನೋಡಿ ಸ್ನೇಹಿತರೆ. ಇದು ಕುಂಕುಮ ಅರಿಶಿಣದಿಂದ ಮಾಡಲಾಗಿದೆ. ಅವರೇ ಅರಿಶಿಣದಿಂದ ಸ್ವತಃ ತಯಾರ ತಯಾರು ಮಾಡಿದ್ದಾರೆ ಆ ಕುಂಕುಮವನ್ನು, ಆರ್ಗ್ಯಾನಿಕ್ ಕುಂಕುಮ. ಅದು ಸ್ವಾಸ್ಥ್ಯವರ್ಧಕ ಕುಂಕುಮ ಅಂತ ಹೇಳಬಹುದು. ಇಲ್ಲಿ ತಾಯಿಯ ಒಂದು ಚಿಕ್ಕ ಮಂದಿರ ಇದೆ ಗರ್ಭಗೃಹದ ಎದುರುಗಡೆನೆ. ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಒಳಗಡೆ ಹೋದಲ್ಲಿ ತಾಯಿಯ ದರ್ಶನ ಮಾಡಿಕೊಂಡಾಗ ಬಳೆಗಳನ್ನು ಪೂಜಾರಿಗಳು ಕೊಡ್ತಾರೆ, ತಾಯಿಯ ಪ್ರಸಾದ ಅಂಥೇಳಿ. ಕೊಡಲಿಲ್ಲ ಅಂದ್ರೂ ಸಹ ನೀವು ಕೇಳಿ ಪಡ್ಕೊಳ್ಳಿ. ಇದು ನೋಡಿ ಗರುಡ ಧ್ವಜ ಸ್ತಂಭ ಎಷ್ಟು ದೊಡ್ಡದಾಗಿದೆ.
ಈ ಕಡೆ ನಾವು ಪ್ರಸಾದ ಆಲಯಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಕೊಡುವ ಸ್ಥಳ ಸ್ನೇಹಿತರೆ ಇಲ್ಲಿ. ಆಮೇಲೆ ಇಲ್ಲಿಗಿಂತ ಸ್ವಲ್ಪ ಮುಂದ್ಗಡೆ ಹೋದರೆ ನಾಗ ಸೀಮಿ ನಾಗನಾಥ ಮಂದಿರ ಸಹ ಇದೆ. ಅಲ್ಲಿ ಕೂಡ ನಾನು ಹೋಗಿದ್ದೆ. ಅದನ್ನು ಹಾಗೆ ಇಟ್ಟು ಅದಕ್ಕೆ ಒಂದು ಮಂದಿರ ಥರ ಕಟ್ಟಿದ್ದಾರೆ ನಾಗನಾಥ ದೇವ ದೇವರಿಗೆ. ಇದು ಪ್ರಸಾದ ಕೊಡುವ ಸ್ಥಳ. ಇಲ್ಲಿ ಲಡ್ಡು ಮತ್ತು ಪೊಂಗಲ್ ಪೊಂಗಲ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಪುಳಿಯೋಗರೆ ಇತ್ತು. ನಾವು ಪುಳಿಯೋಗರೆ ಮತ್ತು ಲಡ್ಡು ತಗೋ ತೆಗೆದುಕೊಂಡ್ವಿ.
ಟೋಕನ್ ತಗೊಂಬರ್ಬೇಕೇನೋ.
ತುಂಬ ಚೆನ್ನಾಗಿತ್ತು. ಪುಳಿಯೋಗರೆಗೆ ಹತ್ತು ರೂಪಾಯಿನೋ ಏನೋ ಇತ್ತು, ಪೊಂಗ್ ಲಡ್ಡುಗೆ ಇಪ್ಪತ್ತು ರೂಪಾಯಿ. ಆಮೇಲೆ ಕೈಯಲ್ಲಿ ಕಟ್ಕೋಬೇಕಂದ್ರೆ ದಾರ ಅದು ಏನೋ ಏನಾದರೂ ಬೇಕಾದರೂ ಸಹ ಸಿಗುತ್ತೆ. ಇದೇ ನೋಡಿ ಸೀಮಿ ನಾಗದೇವ ದೇವಾಲಯ. ಹುತ್ತಿದೆ ಒಳಗಡೆ, ನಾಗದೇವರ ಹುತ್ತಿದೆ, ಅದಕ್ಕೆ ಮಂದಿರ ಕಟ್ಟಿದ್ದಾರೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಾಗ ಇಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳೆಲ್ಲ ಬರ್ತಾರೆ, ಹೀರೋ ಹೀರೋಯಿನ್ಸ್ಗಳೆಲ್ಲ ಬರ್ತಾರೆ. ಜುಬ್ಲಿ ಹಿಲ್ಸ್ನಲ್ಲಿರೋದು ಈ ಮಂದಿರ, peddamma temple ಸ್ನೇಹಿತರೆ, Hyderabad ನಲ್ಲಿದೆ. ನೀವು Hyderabad ಗೆ ಭೇಟಿ ಕೊಟ್ಟಲ್ಲಿ ಖಂಡಿತ ಒಂದ್ಸತಿ ಹೋಗಿ ಇಲ್ಲಿ ಭೇಟಿ ಕೊಡಲೇಬೇಕು, ಅಷ್ಟು ಚೆನ್ನಾಗಿದೆ. ನಿಜವಾಗಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ ಈ ಮಂದಿರ. ಖಂಡಿತ ಒಂದ್ಸತಿ ಭೇಟಿ ಕೊಡಿ ಇಲ್ಲಿ. ಆಮೇಲೆ ಏನಾದರೂ ಇವಾಗ ಬೋನಾಲು ಸಮಯ, ಇವಾಗ ಇವಾಗ ಹೋದರೆ ಇನ್ನೂ ತುಂಬ ಚೆನ್ನಾಗಿ ಅಲ್ಲಿ ಪೂಜೆ ಪುನಸ್ಕಾರ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಈ ದಸರಾ ಟೈಮ್ನಲ್ಲಂತೂ ಜಾಸ್ತಿ ಇರುತ್ತೆ. ನೀವು ಸ್ವಲ್ಪ ಖಾಲಿ ಟೈಮಿನಲ್ಲೇ ಹೋಗಬೇಕು, ನಾವು ಸ್ವಲ್ಪ ಚೆನ್ನಾಗಿ ದರ್ಶನ ಮಾಡ್ಕೋಬೇಕು ಅಂದರೆ ಖಾಲಿ ಟೈಮಿನಲ್ಲಿ ಹೋಗಿ. ಇವಾಗ ಹೋದರೆ ನೋಡೋಕೆ ಸಿಗುತ್ತೆ ಅಂತ ಅಂತ ಅನ್ಕೋತೀರಾ ಅಂದರೆ ಇವಾಗಲೂ ಹೋಗ್ಬೋದು. ಓಕೆ ಸ್ನೇಹಿತರೆ, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಸ್ನೇಹಿತರೆ. ಮತ್ತೊಂದು ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.